ಕುಟುಂಬ ಅಂತಿದೆ, ಜ್ಞಾಪಕ ಇಟ್ಕೊಳ್ಳಿ. ಯಾವ ತಂದೆ ತಾಯಿನೂ ನಿಮ್ಮ ಮಕ್ಕಳು ಈ ಸ್ಟೇಜಲ್ಲಿ ಬಂದು ನಿಂತ್ಕೋಬೇಕೆ ಇಷ್ಟಪಡಲ್ಲ. ತಮ್ಮ ಮಕ್ಕಳನ್ನ ಈ ಸ್ಟೇಜಲ್ಲಿ ನೋಡ್ಲಿಕ್ಕೆ ಇಷ್ಟಪಡಲ್ಲ. ಯಾವ ತಂದೆ ತಾಯಿ ಆಗ್ಬೋದು, ಹಿಂದೂ ಆಗ್ಬೋದು, ಮುಸ್ಲಿಂ ಆಗ್ಬೋದು, ಕ್ರಿಶ್ಚಿಯನ್ ಆಗ್ಬೋದು, ಆದ್ರೂ ನೀವೆಲ್ಲ ಬಂದು ನಿಂತ್ಬಿಟ್ಟಿದ್ದೀರಾ. ಅರ್ಥ ಆಯ್ತಲ್ಲ? ನಿಮ್ಮನ್ನ ನೀವು ತಿದ್ಕೊಂಡು ಚೆನ್ನಾಗಿರ್ತೀರಾ ಅಂದ್ರೆ, ಮುಂದಕ್ಕೆ ಸಮಾಜಕ್ಕೆ ಸಹಾಯ ಮಾಡ್ತೀರಾ ಅನ್ನೋದಾದ್ರೆ, ಪೊಲೀಸ್ಗೆ ಸಪೋರ್ಟ್ ಮಾಡ್ತೀರಾ ಅನ್ನೋದಾದ್ರೆ, ನೀವು ನೇರವಾಗಿ ಬನ್ನಿ, ಸಹಾಯ ಮಾಡಿ. ಯಾವುದು ಇದೆ ಗಾಂಜಾ ಇನ್ಫಾರ್ಮೇಶನ್ ಇಂಥ ಕೇಸಲ್ಲಿ ತೊಗೊಬನ್ನಿ, ನಾವೇ ರೆಕಮೆಂಡ್ ಮಾಡಿ, ಸರ್ ಇದು ಪೊಲೀಸರಿಗೆ ಇಂಥ ಸಹಾಯ ಮಾಡ್ತಾ ಇದ್ದಾನೆ, ಇವನಿರೋದು ಒಂದೇ ಕೇಸ್ ಅಂತ ನಾನೇ ಕ್ಲೋಸ್ ಮಾಡ್ತೀನಿ. ಆಯ್ತಾ? ಮತ್ತೆ ಯಾವುದೇ ಆಕ್ಟಿವಿಟೀಸ್ ಇಲ್ಲ ಅಂದ್ರೆ ನಿಮ್ಮ ರೌಡಿ ಶೀಟ್ನ ಕ್ಲೋಸ್ ಮಾಡ್ತೀನಿ. ನನ್ನ ವೇ ಆಫ್ ಲೈಫ್, ನನ್ನ ವೇ ಆಫ್ ಥಿಂಕಿಂಗ್ ಏನು ಅಂದರೆ, ಫಸ್ಟ್ ನನ್ನ ಏರಿಯಾ ರೌಡಿ ಶೀಟ್ಗಳನ್ನ ವಿತ್ ಫ್ಯಾಮಿಲಿ ಕರಿತೀನಿ ನಾನು. ಅಪ್ಪ, ಅಮ್ಮ, ಹೆಂಡತಿ, ಮಕ್ಕಳು ಎಲ್ಲರೂ ಬರಬೇಕು, ಎಕ್ಸೆಪ್ಟ್ ಮಕ್ಕಳು. ಕರೆದ್ಬಿಟ್ಟು ಒನ್ ಟೈಮ್ ಅವಕಾಶ ಕೊಡ್ತೀನಿ ಒಳ್ಳೆಯರಾಗ್ಲಿಕ್ಕೆ. ಒಳ್ಳೆಯರಾದ್ರೆ ಅಂತ ನಾವು ಸಪೋರ್ಟ್ ಮಾಡ್ತೀವಿ. ಒಳ್ಳೆಯರಾಗದೆ ಮತ್ತೆ ಅದೇ ಹಳೆ ಚಾಲ್ಗೆ ಹೋಗೋರಿಗೆ ಮಾಮೂಲಿ ಏನು ಮಾಡಬೇಕು, ಪೊಲೀಸರು ಮಾಡೇ ಮಾಡ್ತೀವಿ. ಅರ್ಥ ಆಯ್ತಲ್ಲ? ಕೆಲವು ಕೇಸಲ್ಲಿ ರೌಡಿ ಶೀಟ್ಗಳಲ್ಲಿ ರಾಜಕೀಯವಾಗಿ ಮಾಡಿರ್ತಾರೆ, ರೌಡಿ ಶೀಟ್ನ ಬೇರೆ ಉದ್ದೇಶಗಳಿಗೆ ಮಾಡ್ಸಿರ್ತಾರೆ. ಅಂಥವೆಲ್ಲ ರೌಡಿಗಳ ನಾವು ಕರೆಯೋದು. ನಮ್ಮ ರೌಡಿಗಳು ಇರ್ಬೇಕಾದ್ರೆ ನೀವು ಉದ್ದೇಶ ಇಲ್ಲ ಅವನು ಗೊತ್ತಾಯ್ತೇನಪ್ಪ? ಒಳ್ಳೆಯದಾಗಕ್ಕೆ ಒಂದು ಅವಕಾಶ ಕೊಡ್ತಾ ಇದ್ದೀವಿ, ಒಳ್ಳೆಯದಾಗಲಿ.